Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Kanakagiriಯಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಅಧಿಕಾರಿಗಳೇ ಅನಾಹುತಕ್ಕೂ ಮುಂಚೆ ಎಚ್ಚೆತ್ತುಕೊಳ್ಳಿ. Kanakagiri ಪಟ್ಟಣದ ಒಂಬತ್ತನೇ ವಾರ್ಡಿನಲ್ಲಿ ಮೂಲಭೂತ ಸೌಕರ್ಯ ಕೇವಲ ಹೆಸರಿಗೆ ಮಾತ್ರ ಇದೆ. ವಾಸ್ತವದಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರಿನ ಪೂರೈಕೆ ಹೀಗೆ ಎಲ್ಲದರಲ್ಲೂ ಅಸ್ತವ್ಯಸ್ತ ಕಂಡುಬರುತ್ತಿದೆ. ಸಾರ್ವಜನಿಕರು ದಿನನಿತ್ಯ ಕಷ್ಟಪಡುವುದು ಮಾತ್ರ ತಪ್ಪಿಲ್ಲ. ನಾಗರಿಕರಿಗೆ ಪೌರ ಸೌಲಭ್ಯಗಳನ್ನು ಕೊಡಬೇಕಾದ Kanakagiri ಪುರಸಭೆ ಅಧಿಕಾರಿಗಳು ಮೈ ಮರೆತಿದ್ದಾರೆಯೇ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡುತ್ತಿದ್ದಾರೆ. ಕಳೆದ ಐದಾರು ವರ್ಷಗಳ ಹಿಂದೆ ನಿರ್ಮಿಸಿರುವ ಸಿಸಿ ರಸ್ತೆ, ಚರಂಡಿ ಕೆಲವೇ ದಿನಗಳಲ್ಲಿ ಹಾಳಾಗಿವೆ. ಸಿಸಿ ರಸ್ತೆ ಮೇಲೆ ಹಾಕಿರುವ ಜಾಲರಿ ತುಕ್ಕು ಹಿಡಿದಿದೆ. ಈ ರಸ್ತೆ ಮೇಲೆ ವಾಹನಗಳ ಸಂಚಾರ ವಿಪರೀತವಾಗಿದ್ದು, ಕೆಲವು ಬೈಕ್ ಸವಾರರು ಸ್ಲಿಪ್ ಆಗಿ ಬಿದ್ದಿದ್ದಾರೆ. ಸಂಚಾರಕ್ಕೆ ಅನಾನುಕೂಲ ಉಂಟಾಗುತ್ತಿರುವುದರಿಂದ ವಾರ್ಡಿನ ನಿವಾಸಿಗಳು ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದರೂ ಹೊಸ ಜಾಲರಿ ಹಾಕುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಚರಂಡಿಯಲ್ಲಿ ಕಸ ತುಂಬಿಕೊಂಡು ಕಲುಷಿತ ನೀರು, ಮಾಲಿನ್ಯಕರ ವಸ್ತುಗಳು ಮುಂದೆ ಹರಿದು ಹೋಗದೆ ಸಂಗ್ರಹಗೊಂಡು ರೋಗಗಳು ಉಲ್ಬಣಗೊಳ್ಳುವ ಸ್ಥಿತಿ ಉಂಟಾಗಿದೆ. ಇನ್ನೂ ದುರ್ದೈವದ ಸಂಗತಿ ಎಂದರೆ ಪುರಸಭೆ ಅಧಿಕಾರಿಗಳು ಚರಂಡಿ ಒಳಗಡೆ ಕುಡಿಯುವ ನೀರಿನ ಪೈಪ್ಲೈನ್ ಅಳವಡಿಕೆ ಮಾಡುವ ಮೂಲಕ ಪ್ರಮಾದ ಎಸಗಿದ್ದಾರೆ. Kanakagiri ಒಂಬತ್ತು, ಹತ್ತು, ಹನ್ನೊಂದನೇ ವಾರ್ಡಿನ ಜನರಿಗೆ ಕುಡಿಯುವ ನೀರಿನ ಪೂರೈಕೆ ಪೈಪುಗಳು ಚರಂಡಿ ಒಳಗಡೆಯಿಂದ ಹೋಗಿದ್ದು, ಅದೇ ನೀರನ್ನು ದಿನನಿತ್ಯ ಕುಡಿಯಲು, ಅಡಿಗೆ ಮಾಡಲು ಬಳಸುವ ಅನಿವಾರ್ಯತೆ ವಾರ್ಡಿನ ನಿವಾಸಿಗಳಿಗೆ ಎದುರಾಗಿದೆ. ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಸ್ಥಳೀಯರು ಎಷ್ಟೇ ದೂರು ನೀಡಿದ್ದರೂ ಪ್ರಯೋಜನವಾಗಿಲ್ಲ. ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಮೈಮರೆತಿರುವ ಅಧಿಕಾರಿಗಳು ಯಾವುದಾದರೂ ಅನಾಹುತ ಉಂಟಾಗುವುದಕ್ಕೆ ಮುಂಚೆ ಎಚ್ಚೆತ್ತುಕೊಳ್ಳಲಿ, ನಾಗರಿಕರಿಗೆ ಸೂಕ್ತ ಸೌಲಭ್ಯ ಒದಗಿಸುವಂತಾಗಲಿ.
ಒಂಬತ್ತನೇ ವಾರ್ಡ್ ಇರ್ತಕ್ಕಂಥ ಒಳಚರಂಡಿ ವ್ಯವಸ್ಥೆ ಇದೆ. ಇದು ತುಂಬ ಒಳಗೆ ಎಲ್ಲ ಇದು ಕಬ್ಬಿಣದ ಒಳಗೆ ಎಲ್ಲ ಹಾಕಿದ್ರಿಂದ ಇದೆಲ್ಲ ಒಳಗಡೆ ಹೋಗಿ ಆ, ಅಲ್ಲಿ ಮುಂದೆ ಚರಂಡಿ ನಿಂತ್ಕೊಂಡೈತೆ. ಇದರಿಂದ ಸ- ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇದೆ. ಆದ ಕಾರಣ ಇದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ರೀತಿ ಆಗ್ತಾ ಇದೆ. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಕೂಡಲೇ ಇದರ ವ್ಯವಸ್ಥೆಯನ್ನು ಮಾಡದಿದ್ರೆ ಮುಂದಿನ ದಿನಮಾನಗಳಲ್ಲಿ ಅತಿ ಶೀಘ್ರದಲ್ಲಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಇದ್ರ ಶೀ- ಶೀಘ್ರವಾಗಿ ಕ್ರಮ ತಗೋಬೇಕು. ಇಲ್ಲ ಅಂದ್ರೆ ಅಧಿಕಾರ ನಿರ್ಲಕ್ಷ್ಯದಿಂದ ಈ ರೀತಿ ಆಗ್ತಾ ಇದೆ ಅಂತ ಎಲ್ಲ ಇಲ್ಲಿನ ಓ- ಓಣಿನ ಗ್ರಾಮಸ್ಥರು, ಓಣಿನ ಎಲ್ಲ ಎಲ್ಲ ನಾಗರಿಕರು ಹೇಳ್ತಾ ಇದ್ದಾರೆ.
ಜನರು.
ದಯವಿಟ್ಟು ಎಚ್ಚೆತ್ತುಕೊಂಡು ಅಧಿಕಾರಿಗಳು ಈ ಕೂಡಲೇ ಇದನ್ನು ಎಚ್ಚೆತ್ತುಕೊಳ್ಳದೆ ಹೋದ್ರೆ ಶೀಘ್ರದಲ್ಲೇ ನಾವು ಹೋರಾಟ ಮಾಡಿ ಮತ್ತೆ ಅದ್ರ ಬಗ್ಗೆ ನಾವು ಆ, ಮ- ಹೋರಾಟ ಮಾಡ್ಬೇಕಾಗುತ್ತೆ. ದಯವಿಟ್ಟು ಇದನ್ನ ಎಚ್ಚೆತ್ಕೊಂಡು, ಅಧಿಕಾರಿಗಳ ನಿರ್ಲಕ್ಷ್ಯ ಆಗಿದೆ. ದಯವಿಟ್ಟು ಅಧಿಕಾರಿಗಳು ಇದನ್ನ ಈ ರೀತಿಯಿಂದ ಮುಂದೊಂದು ಇದನ್ನ ಇದು ಆಗ್ಲಾರ್ದಂತ ಈ ಕಬ್ಬಿಣದ ಒಳಗಡೆ ಕಬ್ಬಿಣ ಇರೋದ್ರಿಂದ ದಯವಿಟ್ಟು ಇದನ್ನ ಏನಾದ್ರೂ ಮಾಡಿ ವ್ಯವಸ್ಥೆ ಮಾಡಿಕೊಡ್ಬೇಕಂದ್ರೆ ತಮ್ಮಲ್ಲಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.